ಈ ಕಾಡಿನ ಮನೆಯಲ್ಲಿ ಹಣದ ರಾಶಿಯೇ ತುಂಬಿರುವ ಕಿಜೋರಿಯನ್ನೇ ಬರೀ ಉಪಾಯದಿಂದ ತೋಚಿದ ಈ ಹಣವನ್ನು ಅಂಗವಿಕಲನಾಥಾಶ್ರಮಕ್ಕೆ ಒಪ್ಪಿಸಿವೆ ಹೀಗೆ ಹತ್ತಾರು ಸಿರಿತನದ ಸಿರಿಯನ್ನು ಕಲಿಯುವುದೇ ನನ್ನ ಕ ಅನ್ನ ಮೇಲೆ ನಾನೇ ಚಾಣಕ್ಯ ಚತುರ ನನ್ನ ಹಾಗೆ ಹಾಗೆನು ನಿಲು ಹಣಕ್ಕದ್ದು ಮಾತ್ರಕ್ಕೆ ನೀನೇ ಚಾಣಕ್ಯ ನಂದು ತಿಳಿಯಬೇಡ ಆ ಹಣ ನನ್ನದು ಅಲ್ಲಿ ಕಾಣುತ್ತಿರುವ ಮನೆ ನನ್ನದು ಮನೆ ನಿನ್ನದಾದರೇನು ನಿಮ್ಮ ಅಪ್ಪನದಾದರೇನು ಕಳ್ಳನಿಗೆ ಮುಖ್ಯವಾಗಿ ಬೇಕಾಗಿರೋದು ಮನೆ ಯಾರ್ದು ಅಂತ ಅಲ್ಲ ಹಣ ಹಣ ಯಾರ್ದಾದರೇನು ಎಲ್ಲಿದ್ದರೇನು ಕಳ್ಳನಿಗೆ ಕದಿಯುವುದೊಂದೇ ಕಾಯಕ ನೋಡು ಮರ್ಯಾದದಿಂದ ಹೇಳುತ್ತೇನೆ ನಿನಗೆ ನಿನ್ನ ಜೀವದ ಮೇಲೆ ಆಸೆ ಇದೆ ಹಣ ಕೊಟ್ಟು ಹೊರಟು ಹೋಗು ಕದ್ದ ಹಣವನ್ನು ಕೊಟ್ಟು ಹೋಗುವುದು ಪ್ರಾಣದ ಹಂಗು ತರ ಇರೋ ಇಲ್ಲ ಸುಮ್ಮನೆ ಈ ಕ್ರಿಮಿನಲ್ ಧನರಾಜನನ್ನು ರಾಜನ ಹಾಕಿಕೊಳ್ಳಬೇಡ ಇಲ್ಲದಿದ್ದರೆ ನಿನ್ನ ರುಂಡವನ್ನು ಕತ್ತರಿಸಿ ತಾಳೆ ಇಲ್ಲದ ರಂಡೆ ಹಾಗೆ ಮಾಡುವೆ ಜೋಕೆ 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 ಹೇಳುವ ಜೋಕುಮಾರ ನೋಡಲೇ ನೋಡಲೆ ಈ ರೋಷಣ ಆಯ್ತವನ್ನು ಹೇಗೆ ಫಳ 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 ನಂದಿದೆ ಅಂತ ಹೆಣ್ಣು ಹೇಗೆ ಕುಂಕುಮಗೋಸ್ಕರ ಪರದಾಡುತ್ತಾಳೋ ಹಾಗೆ ಈ ರೋಷನ ಆಯ್ತ ನಿನ್ನಂತವರ ರಕ್ತ ಕುಡಿಯಲು ಹಾಕುತ್ತಿದೆ ನಿನ್ನದು ನಿಜವಾದ ಗಂಡ ಹಾರಿಸು ಉಂಟು ಎದಿ ಕೊಟ್ಟು ನಿಲ್ಲು ಅವನಿಗೆ ಗುಂಡಲು ನಾನೇನ ಮೂರ್ಖನಲ್ಲ ಮುಂದೆ ಹೆಚ್ಚು ಹೊತ್ತು ನಿಲ್ಲಲು ಬಾಯ್ ನಿಲ್ಲೋ ಯಾಕೆ ನೋಡು ನಾನು ಸಾಮಾನ್ಯ ವ್ಯಕ್ತಿ ಅಲ್ಲ ನನ್ನದು ಒಂದು ದೊಡ್ಡ ಬಿಸ್ನೆಸ್ ಇದೆ ಅದರಲ್ಲಿ ನಿನಗೆ ಮ್ಯಾನೇಜರ್ ಅಂತ ಕೆಲಸ ಕೊಡುತ್ತೀನಿ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ನನಗೆ ಗೊತ್ತಾಯ್ತು ನಿನ್ನ ಚಾಣಕ್ಕೆ ನಂದು ಅದಕ್ಕೆ ಕೇಳುತ್ತಿರುವೆ ನಿನ್ನ ವಿಚಾರ ತಿಳಿಸು ಹತ್ತು ಸಾವಿರ ಮಿಸ್ಟರ್ ಧನ್ರಾಜ್ ನಿನ್ನ ಮ್ಯಾನೇಜರ್ ನಾನಾದರೆ ನೀನು ಕೊಡುವುದು ಬರೀ ಹತ್ತು ಸಾವಿರ ನೀನು ಬರೀ ನನ್ನ ಬೂಟ್ ಪಾಲಿಶ್ ಮಾಡಿದರೆ ನಾನು ಕೊಡುತ್ತೇನೆ ಇಪ್ಪತ್ತು ಸಾವಿರ ವಿಚಾರ ಮಾಡಿ ತಿಳಿಸು ನೀ ಹೋಗು ನಿನಗೇನು ಗೊತ್ತು ಈ ಧನರಾಜನ ಗಮಸ್ಸು ನಿನ್ನ ಸೊಕ್ಕು ಹೆಂಗೆ ಅಡಗಿಸಿ ಬೇಕಂತ ನನಗೆ ಚೆನ್ನಾಗಿ ಗೊತ್ತು ಡಿಗಿರಿ ಮುಗಿಸಿಕೊಂಡು ಕೆಲಸವಿಲ್ಲದೆ ಬೀದಿ ಬೀದಿ ತಿರುಗುವ ತಿರುಕ ನಿನಗೇನು ಗೊತ್ತು ಈ ಧನರಾಜನ ಚಾಣಕ್ಯತನ ನಿನ್ನ ಅಣ್ಣ ತಂಗಿಯರನ್ನು ಬೀದಿ ಪಾಲು ಮಾಡಿ ಪ್ರತಾಪ್ ಮತ್ತು ಪ್ರಶಾಂತನ ನಡುವೆ ದ್ವೇಷ ಬೆಳೆಸಿ ಪ್ರತಾಪನನ್ನು ನನ್ನ ವಶದಲ್ಲಿ ಇಟ್ಟುಕೊಂಡು ಪ್ರತಾಪನ ಇಡೀ ಸಾಮ್ರಾಜ್ಯಕ್ಕೆ ಸಾಮ್ರಾಟ್ ನಾನಾಗದಿದ್ದರೆ ನನ್ನ ಹೆಸರು ಲಕ್ಷ್ಮಿ ಪುತ್ರ दुनिया झुकती है मगर झुकाना वाला चाहिए <laughs>